ಈ ಎರಡು ಸಂಘ ಸಂಸ್ಥೆಗಳಲ್ಲಿ ಅಧ್ಯಕ್ಷನಾಗಿದ್ದೇನೆ. ಬೇರೆಯಲ್ಲೂ ಕೆಲವರಲ್ಲಿ ಅಧ್ಯಕ್ಷ ಮತ್ತು ಕೆಲವರಲ್ಲಿ ಕಾರ್ಯದರ್ಶಿಯಾಗಿದ್ದೇನೆ. ಇದನ್ನು ಮುನ್ನಡೆಸಲಿಕ್ಕೆ ತುಂಬ ಕಷ್ಟ ಆಗುವುದು ಬ್ರಾಹ್ಮಣ ಸಂಘ. ಯಾಕಂದರೆ ಬೇರೆ ಎಲ್ಲ ಸಂಘ ಸಂಸ್ಥೆಗಳಲ್ಲಿ ನಾವೊಂದು ಹೇಳಿದರೆ ಅದನ್ನು ಒಪ್ಕೊಳ್ತಾರೆ, ಅಥವಾ ಸ್ವಲ್ಪ ಚರ್ಚೆ ಮಾಡಿ ಅದನ್ನು ವಿಮರ್ಶೆಗೆ ಒಳಪಡಿಸಿ ಒಪ್ಕೊಳ್ತಾರೆ. ಬ್ರಾಹ್ಮಣ ಸಂಘದಲ್ಲಿ ಇವರು ಯಾರು ಅಷ್ಟು ದೊಡ್ಡ ಸಂಖ್ಯೆ ಅಂತದ್ದು, ಅವರೆಂತ ಹೇಳುವುದು ಅಷ್ಟು ಅನ್ನುವ ಭಾವನೆ ಎಲ್ಲರಿಗೂ. ಯಾವುದು ಸಸೂತ್ರವಾಗಿ ಒಂದು ನಿರ್ಧಾರಕ್ಕೆ ಬರಲಿಕ್ಕೆ ಒಂದೇ ಮೀಟಿಂಗ್ನಲ್ಲಿ ಆಗುವುದಿಲ್ಲ ನಮಗೆ. ಇದು ಒಂದು ರೀತಿಯಲ್ಲಿ ಆದರೆ, ಇನ್ನೊಂದು ರೀತಿಯಲ್ಲಿ ಆದರೆ ಮೀಟಿಂಗಿಗೆ ಬರುವುದಿಲ್ಲ. ನಾವು ತಿಂಗಳ ತಿಂಗಳ ಕಾರ್ಯಕಾರಿ ಸಮಿತಿಯನ್ನು ಕರಿತೇವೆ, ಸಭೆಗೆ ಬರುವುದಿಲ್ಲ. ಆಮೇಲೆ ನಾವು ಮಾಡಿದ ನಿರ್ಧಾರಗಳಿಗೆ ತಕರಾರು ತೆಗೆಯುವುದು. ಇಂತಹ ಘಟನೆಗಳು ಬ್ರಾಹ್ಮಣ ಸಂಘಗಳಲ್ಲಿ ಜಾಸ್ತಿ ನಡೀತಾ ಇದೆ. ನಾವು ಇತ್ತೀಚಿನ ದಿನಗಳ ವಿದ್ಯಮಾನಗಳನ್ನು ನಾನಿಲ್ಲಿ ಹೇಳುವ ಅಗತ್ಯ ಇಲ್ಲ, ನಿಮಗೆಲ್ಲರಿಗೂ ಗೊತ್ತಿದೆ. ನಾವು ಸಂಘಟನೆ ಸಂಘಟನೆ ಮಾಡುವಂತಹ, ಸಂಘಟನೆಯನ್ನು ಬಲಪಡಿಸುವಂತಹ ಅಗತ್ಯತೆ ಬಹಳ ಇದೆ. ಈಗ ಬೇರೆ ಎಲ್ಲ ಸಂಘಗಳಲ್ಲಿಯೂ ಎಷ್ಟು ಒಗ್ಗಟ್ಟಿದೆ ಅಂದರೆ, ನಿನ್ನೆ ನಾವೊಂದು ಸಂಘಕ್ಕೆ ಮಹಾಸಭೆ ಇತ್ತು, ಒಬ್ಬರು ಶೆಟ್ಟರು ಅದಕ್ಕೆ ಅಧ್ಯಕ್ಷರು. ನಾವು ಹೋದಾಗ ಒಂಬತ್ತುವರೆ ಕಾರ್ಯಕ್ರಮ ಶುರು ಆಗಬೇಕಾಗಿತ್ತು. ಹತ್ತು ಗಂಟೆವರೆಗೆ ಹೆಚ್ಚಿನವರು ಬರಲಿಲ್ಲ, ಹತ್ತೆರಡು ಜನ ಮಾತ್ರ ಇತ್ತು. ಅಧ್ಯಕ್ಷರ ಹತ್ರ ಹೇಳಿದೆ, ನಾವು ಕೋರಂ ಇಲ್ಲ ಅಂತ ಮುಂದರ್ಸುವುದಾ ಕೇಳಿದೆ. ಈಗ ಬರ್ತಾರೆ ನೋಡಿ ಅಂತ ಹೇಳಿ ಮೊಬೈಲ್ ತೆಗೆದು ಎಲ್ಲರಿಗೂ ಫೋನ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅವರೆಲ್ಲರೂ ಅಣ್ಣ ಅಣ್ಣ ಅಂತಲೇ ಕರೆಯುವುದಿಲ್ಲ, ಅಣ್ಣ ಅಕ್ಕ ಅಂತಲೇ ಕರೆಯುವುದು. ಅರವತ್ತೆಂಟು ಜನ ಇವರ ಫೋನ್ ಹೇಳಿದ ಕೂಡಲೇ, ಫೋನ್ ಮಾಡಿದ ಕೂಡಲೇ ಬಂದರು. ಅವ್ರು ನನಗೆ ನೆನಪಿರಲಿಲ್ಲ, ಇದಾಗಲಿಲ್ಲ ಹಾಗೆ ಅಂತ ಹೇಳಿ. ನಾವು ಹಾಗೆ ಮಾಡಿದರೆ ನೀವು ಮುಂದರ್ಸಿ, ನಮ್ದು ಫುಲ್ ಸಪೋರ್ಟ್ ಇತ್ತು ನಿಮಗೆ ಅಂತ ಹೇಳ್ತಾರೆ ವಿನಃ ಬರುವುದಿಲ್ಲ. ನಮಗೂ ಬೇರೆ ಇದರವರಿಗೂ ಇರುವ ವ್ಯತ್ಯಾಸ ಇದೆ. ಬೇರೆ ಸಂಘಟನೆಗಳಲ್ಲಿ ಕೂಡ ಜನಸಂಖ್ಯೆ, ನಮ್ಮ ಹಾಜರಾತಿಯ ಸಂಖ್ಯೆ ಸ್ವಲ್ಪ ಕಮ್ಮಿ ಇರಬಹುದು, ಸಹಕಾರ ಅದು ಇರ್ತದೆ. ನಮ್ಮಲ್ಲಿ ಒಬ್ಬರು ಮಾಡಿದ್ದನ್ನು ದೂರುವವರೇ ಜಾಸ್ತಿ. ಇದು ಸಾಲಿಗ್ರಾಮ ಸಂಘಕ್ಕೂ ಕೂಡ ಅದರ ಗಾಳಿ ಬೀಸಲಿಕ್ಕೆ ಶುರುವಾಗಿದೆ ಅನ್ನೋದು ನನಗೆ ಗೊತ್ತಾಗಿದೆ. ತಾಲೂಕು ಅಧ್ಯಕ್ಷೆಯ ನೆಲೆಯಲ್ಲಿ ನಾನು ಹೇಳಬೇಕಾಗ್ತದೆ ಅದನ್ನು. ಮೊನ್ನೆ ನೀಲಾವರದಲ್ಲಿ ಒಂದು ಮಹಿಳಾ ಸಮಾವೇಶ ನಡೆಯಿತು. ಅದರ ಜಿಲ್ಲಾ ಸಂಚಾಲಕಿ ಕುಂಬಾಶಿಯವರು, ಅವ್ರು ಸ್ವಲ್ಪ ಗಡಿಬಿಡಿ ಮಾಡಿ ಏನೋ ಒಂದು ತೀರ್ಮಾನಗಳನ್ನು ತಗೊಂಡ್ರು, ನೀಲಾವರದಲ್ಲಿ ಮಾಡುವುದು ಅಂತ ಮಾಡಿದ್ರು. ಹೆಚ್ಚು ದಿವಸಗಳ ಅವಕಾಶ ಇರಲಿಲ್ಲ. ಅವರಷ್ಟಕ್ಕೆ ಅವರು ತೀರ್ಮಾನ ತಗೊಂಡ್ರು, ಯಾವುದೇ ಇದನ್ನು ಮಾಡಲಿಲ್ಲ. ಅದಕ್ಕೆ ಸಂಬಂಧಪಟ್ಟ ಒಂದು ಸಭೆ ಇದೇ ಹಾಲ್ನಲ್ಲೇ ನಡೀತು ಒಂದು ಹದಿನೈದು ದಿವಸದ ಮೊದಲು. ನಾನು ಒಂದನ್ನು ತಕರಾರು ಮಾಡಿದೆ. ಯಾಕಂದ್ರೆ ಬ್ರಹ್ಮಾವರದಲ್ಲಿ ಅದು ನಡೀತಾ ಇರುವುದು, ಬ್ರಹ್ಮಾವರ ವಲಯಕ್ಕೆ ಸಂಬಂಧಪಟ್ಟಂತಹ ನೀಲಾವರ ಗ್ರಾಮದಲ್ಲಿ ನಡೆಯುವುದಾದ್ರಿಂದ ನೀವು ಮಾಡುವುದಾದ್ರೆ ವ್ಯವಸ್ಥಿತವಾಗಿ ಮಾಡಬೇಕು, ಇಲ್ಲದಿದ್ದರೆ ನೀವು ಮಾಡ್ಲಿಕ್ಕೆ ಹೋಗಬೇಡಿ. ಹಾಗೆ ನಮ್ಮ ಸಹಕಾರ ಬೇಕಾದ್ರೆ ನೀವು ವ್ಯವಸ್ಥಿತವಾಗಿ ಮಾಡಬೇಕು ಅಂತ ಸ್ವಲ್ಪ ಜೋರಾಗಿ ಹೇಳಿದೆ. ನಮ್ಮ ಕ್ರಮವೇ ಹಾಗೆ, ಮಾಡುವುದಾದ್ರೆ ಸರಿ ಮಾಡಬೇಕು, ಇಲ್ಲದಿದ್ರೆ ಮಾಡಬೇಡಿ ಅಂತ ಹೇಳೋದು ನಾನು. ಕಡೆಗೆ ಏನೋ ಸ್ವಲ್ಪ ಬದಲಾವಣೆಗಳನ್ನೆಲ್ಲ ಮಾಡಿಕೊಂಡ್ರು. ಆದರೆ ಕೆಲವು ವ್ಯವಹಾರಗಳನ್ನು ಅವನ್ನ ನಾವು ಸುಬರ್ದಿಗೆ ತಗೊಳ್ಳಿಕ್ಕೆ ಆಗಲಿಲ್ಲ. ಅದರಲ್ಲಿ ಒಂದು ಇನ್ಸಿಡೆಂಟ್ ಏನು ನಡೆದಿದೆ ಅಂದ್ರೆ, ಒಂದು ಮನೋರಂಜನಾ ಕಾರ್ಯಕ್ರಮ ಎಲ್ಲ ತಾಲೂಕಿನಿಂದ ಒಬ್ಬೊಬ್ಬರು ಒಂದೊಂದು ಗ್ರೂಪಿಗೆ ಕೊಡ್ತೇವೆ ನಾವು ಅಂತ ಅವರು ಸಭೆಯಲ್ಲಿ ಹೇಳಿದರು. ಅದಕ್ಕೆ ಮೊದಲೇ ಸಾಲಿಗ್ರಾಮದವರಿಗೆ ಇಬ್ಬರಿಗೆ ವ್ಯವಹಾರಕ್ಕೆ ನೀವು ಬನ್ನಿ ಅಂತ ಒಪ್ಪಿಗೆ ಕೊಟ್ಬಿಟ್ಟಿದ್ರು. ಅವರು ಒಪ್ಪಿಗೆ ಕೊಟ್ಟದ್ದನ್ನ ಅವರು ಕಾರ್ಯಕ್ರಮ ನಿರ್ವಾಹಕರಿಗೆ ಸರಿಯಾಗಿ ಹೇಳಲಿಲ್ಲ. ಕಾರ್ಯಕ್ರಮ ನಿರ್ವಹಣೆ ಮಾಡಲಿಕ್ಕೆ ಎಂ ಸಿ ಆಗಿ ಕೆಲಸ ಮಾಡಿದವರು ಸೂರಾಲು ವಲಯದ ಒಂದು ಮಹಿಳೆ. ಅವರಿಗೆ ಅವರಿಗೆ ಜವಾಬ್ದಾರಿ ಕೊಡುವಾಗ ನೀವು ಎಲ್ಲ ತಾಲೂಕಿಗೆ ಒಬ್ಬೊಬ್ಬರಿಗೆ ಅವಕಾಶ ಕೊಡಬೇಕು, ಕೆಲವರೆಲ್ಲ ಈಗ ಬೆಳಿಗ್ಗೆ ಬಂದ ಕಡೆ ನಾವು ಮಾಡ್ತೇವೆ ಅಂತ ಹೇಳಿದ್ರೆ ನೀವು ಅವಕಾಶ ಕೊಡಬೇಡಿ ಅಂತ ಹೇಳಿದ್ರು. ನಾನು ಸಾಲಿಗ್ರಾಮದವರಿಗೆ ಮತ್ತು ಬೈಂದೂರಿನವರಿಗೆ ಎರಡೆರಡು ಗ್ರೂಪ್ಗಳಿಗೆ ಪರ್ಮಿಷನ್ ಕೊಟ್ಟಿದ್ದೇನೆ ಅಂತ ಅವ್ರು ಹೇಳಬೇಕಾಗಿತ್ತು. ಅದು ಶಾಂತಾ ಗಣೇಶ್ ಅವರು ಜಿಲ್ಲಾ ಸಂಚಾಲಕಿ ಮಾಡಿದಂತಹ ಒಂದು ಪ್ರವಾಹ. ಅದರಿಂದಾಗಿ ಏನಾಯ್ತಂದ್ರೆ, ಸಾಲಿಗ್ರಾಮದ ಒಂದು ಗ್ರೂಪಿನವರು ಮನರಂಜನೆಯನ್ನು ಮಾಡಿದ ಮೇಲೆ ಇನ್ನೊಂದು ಗ್ರೂಪಿನವರು ಬಂದು ಮತ್ತೆ ಈಗ ಯಾವಾಗ ಅಂತ ಕೇಳಿದಾಗ ನಿಮ್ದಿಲ್ಲ, ಸಾಲಿಗ್ರಾಮದವರಿಗೆ ಆಗಿ ಹೋಯ್ತು ಅಂತ ಹೇಳಿದ್ರು. ಯಾರು? ಎಂ ಸಿ ಅಂದ್ರೆ ಕಾರ್ಯಕ್ರಮ ನಿರ್ವಾಹಕ. ಇವರಿಗೆ ಬೇಸರ ಆಯಿತು. ಕಡೆಗೆ ಅದು ನಮ್ಮ ಗಮನಕ್ಕೆ ಬಂತು. ನಾವು ತಾಲೂಕಿನ ಇವರು ಅದನ್ನು ಏನು ಮಾಡ್ತಂದ್ರೆ, ಅವರು ಇನ್ನೊಂದು ವಲಯದಿಂದ ಅವರ ಹೆಸರನ್ನ ಸೇರಿಸಿ ನಾವು ಕಾರ್ಯಕ್ರಮ ಮಾಡಲಿಕ್ಕೆ ಬಿಡ್ತು. ಏನಾಗಿದೆ ಅಂದ್ರೆ, ಇದು ಸಾಲಿಗ್ರಾಮದ ಒಂದು ವಲಯದವರೇ ಇನ್ಫ್ಲೂಯೆನ್ಸ್ ಮಾಡಿ ಇನ್ನೊಂದು ವಲಯದವರಿಗೆ ಅವಕಾಶ ತಪ್ಪಿಸಿದ್ದು ಅಂತ ಅಪಪ್ರಚಾರ ಆಯ್ತಲ್ಲಿ. ಹಾಗೇನು ಅದಲ್ಲ, ಅದು ಸಾಲಿಗ್ರಾಮದವರದ್ದು ಯಾರದ್ದು ಅದೇನು ಪ್ರವೇಶ ಇರಲಿಲ್ಲ. ಅದರಲ್ಲಿ ಜಿಲ್ಲಾ ಸಂಚಾಲಕಿ ಅವರು ಅವರು ಗಡಿಬಿಡಿ ಮಾಡಿಕೊಂಡು ಕ್ರಮಕ್ಕೆ ವಿರುದ್ಧವಾಗಿ ಮೊದಲೇ ಅವರು ಇಬ್ಬರಿಬ್ಬರಿಗೆ ಅವಕಾಶ ಕೊಡ್ತೇನೆ ಅಂತ ಹೇಳಿ ಕಡೆಗೆ ಒಬ್ಬರಿಗೆ ಮಾತ್ರ ಅಂತ ಅಲ್ಲಿ ಎಂ ಸಿಗೆ ಹೇಳಿ ಹಾಗೆಲ್ಲ ಆದದ್ರಿಂದ ಹಾಗಾಯ್ತೇ ವಿನಃ ಇಲ್ಲೇ ಅವರು ಮಾಡಿದ್ದಲ್ಲ. ಇದನ್ನು ಇಲ್ಲಿ ಯಾಕೆ ಹೇಳ್ತೇನೆ ಅಂದ್ರೆ, ಅದರಿಂದಾಗಿ ನಿಮ್ಮ ನಿಮ್ಮೊಳಗೆ ಭಿನ್ನಾಭಿಪ್ರಾಯ ಬಂದು ನಾಳೆ ನಮ್ಮ ಸಂಸ್ಥೆ ಒಡೆದು ಹೋಗಬಾರ್ದು, ನೀವೆಲ್ಲ ಒಟ್ಟಾಗಿಯೇ ಇರಬೇಕು. ಅಂತಹ ಸಣ್ಣ ಸಣ್ಣ ಘಟನೆಗಳನ್ನು.
ನಾವು ನೆಗ್ಲೆಕ್ಟ್ ಮಾಡಿ ಬಿಡಬೇಕು ಅನ್ನೋ ಕಾರಣಕ್ಕೆ ನಾನು ಅದನ್ನು ಇಲ್ಲಿ ಹೇಳ್ತಾ ಇದ್ದೇನೆ. ಇಂತಹ ಸಂಘಟನೆಗಳನ್ನು ಬಲಪಡಿಸಲಿಕ್ಕೆ ಬಹಳ ಕಷ್ಟ. ಇಂಥ ಸಣ್ಣ ಸಣ್ಣ ವಿಷಯಗಳನ್ನೆಲ್ಲ ನಾವು ಮನಸ್ಸಿಗೆ ಹಚ್ಕೊಳ್ಳೇಬಾರದು. ಇಂಥದ್ದು ಇದ್ರೆ ಎದುರ ಎದುರದನ್ನ ಕೂತ್ಕೊಂಡು ಈಗ ಯಾರು ಮಾಡಿದ್ದಾರೆ ಅಂತ ನಿಮ್ಗೆ ಅನಿಸ್ತದೆ, ಅವ್ರ ಹತ್ರ ಹೋಗಿ ನೀವು ಹೀಗೆ ಯಾಕೆ ಮಾಡಿದ್ದು ಅಂತ ಕೇಳಿ, ಅದಕ್ಕೆ ಅವ್ರು ಉತ್ತರ ಕೊಡ್ತಾರೆ. ಸಂಬಂಧಪಟ್ಟವ್ರನ್ನ ಇದು ಮಾಡ್ಕೊಂಡು ಸರಿ ಮಾಡ್ಕೊಳ್ಳಿ. ಆದರೆ ಸಂಘಟನೆ ಅಂತ ಬಂದಾಗ ಅದಕ್ಕೆ ಇದರ ದುಷ್ಪರಿಣಾಮಗಳು ಪ್ರವೇಶ ಆಗದ ಹಾಗೆ ನೀವೆಲ್ಲರೂ ಪ್ರಯತ್ನ ಪಡಬೇಕು. ನಮ್ಮ ಸಂಘಟನೆ ಒಳ್ಳೆ ರೀತಿಯಲ್ಲಿ ಮುಂದುವರಿಬೇಕು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ ಮತ್ತು ಮನವಿ ಕೂಡ. ನೀವೆಲ್ಲರೂ ಈಗ ಸಾವಿರದ ಮುನ್ನೂರು ಮನೆಗಳನ್ನು ಹೊಂದಿದೆ ಅಂತ ನಿಮ್ಮ ವರದಿಯಲ್ಲಿ ಬರೆದಿದ್ದಾರೆ. ನೀವು ಎಷ್ಟು ಜನ ಇದ್ದೀರಿ ಇಲ್ಲಿ? ಮನೆಗೆ ಒಬ್ಬರು ಹಾಕಿ ಬಂದಿದ್ರು ಒಂದು ಸಾವಿರ ಜನ ಹಾಕಿ ಬರ್ತಾರಲ್ಲ, ಕೆಲವರಿಗೆ ಬರ್ಲಿಕ್ಕೆ ಅನಾನುಕೂಲ ಇರ್ತದೆ. ಅಂದ್ರೆ ಹಾಜರಾತಿಯ ಸಂಖ್ಯೆ ಯುವ ಸಮುದಾಯದವರ ಕಪ್ಪು ತಲೆಯವರ ಸಂಖ್ಯೆ ಬಹಳ ಕಮ್ಮಿ ಇರ್ತವೆ, ಎಲ್ಲ ಹಣ್ಣು ತಲೆಗಳೇ ಕಾಣ್ತವೆ. ಅದು ನಿಲ್ ನಿಲ್ಬೇಕು, ಕಪ್ಪು ತಲೆಯವರು ಬರಬೇಕು. ನೀವು ಯಾಕೆ ಹೀಗೆ ಮಾಡೋದು, ಇದನ್ನು ಹೀಗೆ ಮಾಡುವ ಅಂತ ಹೇಳಲಿಕ್ಕೆ ಶುರು ಮಾಡಬೇಕು. ಆಗ ಸಂಘಟನೆ ಒಳ್ಳೆಯದಾಗ್ತದೆ. ಚರ್ಚೆಗಳಿರಬೇಕು, ಅದು ಒಳ್ಳೆಯ ರೀತಿಯಲ್ಲಿ ಮುಕ್ತಾಯ ಆಗಬೇಕು. ನಾವು ಚರ್ಚೆಯನ್ನ ಆ ಸಭೆಯಲ್ಲಿ ಮಾತ್ರ ಸೀಮಿತಗೊಳಿಸಿ ಹೊರಗೆ ಹೋಗುವಾಗ ಹೆದರಿಕೆ ಹಾಕೊಂಡು ಹೋಗುವ ಅಭ್ಯಾಸವನ್ನು ಮಾಡಿಕೊಂಡ್ರೆ ಸಂಘಟನೆ ಒಳ್ಳೆ ರೀತಿ ನಡೀತದೆ ಅಂತ ನನ್ನ ಭಾವನೆ. ಇಲ್ಲಿ ಅದರರ್ಥ ಇಲ್ಲಿ ಚರ್ಚೆಗಳಾಗುವುದಿಲ್ಲ ಅಥವಾ ನೀವೆಲ್ಲರೂ ಅದಕ್ಕೆ ಪ್ರೋತ್ಸಾಹ ಕೊಡುವುದಿಲ್ಲ ಅಂತಲ್ಲ. ಯಾಕಂದ್ರೆ ಈಗಾಗಲೇ ವರದಿಯಲ್ಲಿ ಮತ್ತು ರಾಜಾರಾಮ ಅವರು ಅವರು ಅನೌನ್ಸ್ ಮಾಡುವಾಗ ನಾನು ಗಮನಿಸಿದ ಹಾಗೆ ಇಲ್ಲಿ ವಿದ್ಯಾರ್ಥಿ ಪುರಸ್ಕಾರವನ್ನು ತಗೊಂಡವರು ಈಗ ನಾವು ದುಡಿತಾ ಇದ್ದೇವೆ, ನಿಮ್ಮ ಸಂಸ್ಥೆಗೆ ತಗೊಳ್ಳಿ ಅಂತ ದೇಣಿಗೆಯನ್ನು ಕೊಟ್ಟದ್ದನ್ನು ನಾನು ಕೇಳ್ಕೊಂಡೆ. ಎರಡು ಟ್ರಸ್ಟಿನವರು ಇಲ್ಲಿಯ ವಿಪ್ರಬಾಂಧವರಿಗೆ ಯಾರಿಗೆ ಅಗತ್ಯ ಇದೆ ಅವರಿಗೆ ಬ್ರಾಹ್ಮಣ ಸಂಘದ ಮೂಲಕ ಧನ ಸಹಾಯ ಕೊಡ್ತಾ ಇರುವುದನ್ನು ನಾನು ಕಣ್ಣಾರೆ ನೋಡಿದೆ. ಇದೆಲ್ಲ ಒಳ್ಳೆಯ ಸತ್ ಸತ್ ಸಂಪ್ರದಾಯಗಳು, ಇದನ್ನು ನೀವು ಮುಂದುವರಿಸಬೇಕು. ಯಾರೆಲ್ಲ ಸಹಾಯ ತಗೊಂಡಿದ್ದೀರಿ, ನೀವು ದುಡಿಲಿಕ್ಕೆ ಶುರು ಮಾಡಿದಾಗ ಈ ಸಂಸ್ಥೆಯನ್ನು ಮರಿಬೇಡಿ, ಆಗ ಇದು ಮುಂದುವರಿಯಲಿಕ್ಕೆ ಸಾಧ್ಯ. ಯಾಕಂದ್ರೆ ಅಣ್ಣ ತಲೆಯವರು ಕೂತ್ಕೊಂಡು ಶಿವರಾಮ ಬಹಳ ವರ್ಷಗಳಿಂದ ಅಧ್ಯಕ್ಷರಾಗಿ ಮುಂದುವರೆದಿದ್ದಾರೆ. ನಮಗೆ ಅವರಿಗೆ ಸುಮಾರು ನಲವತ್ತು ವರ್ಷಗಳ ದೋಸ್ತಿ. ಡಾಕ್ಟ್ರು ಹಾಗೆ ನಾವು ಡಾಕ್ಟ್ರು ನಲವತ್ತು ವರ್ಷದ ಹಿಂದೆ ನಾನು ಸಮಾಜ ಸೇವೆಗೆ ತೊಡಗಿಸಿಕೊಂಡಾಗ ಇವರೆಲ್ಲರ ಪ್ರಯೋ ಪ್ರಯೋಜನ ತಗೊಂಡು ಇವರೆಲ್ಲರ ಸಹಕಾರ ತಗೊಂಡು ನಾನೊಂದು ಜನ ಆದಲ್ಲಿ ನಾವು ಮಾಡೋದಂತೆ ಅಲ್ಲಿ ಇಂಥವರ ಮಾರ್ಗದರ್ಶನದಿಂದ ನಾವು ಮುಂದುವರೆದಷ್ಟೇ. ಗುಟ್ಟಿನಲ್ಲಿ ಮತ್ತು ಇವರ ಹತ್ರ ಇದು ಹೇಗೆ ಸಾಲ್ವ್ ಮಾಡ್ಬೋದು, ಇದು ಹೇಗೆ ಮಾಡ್ಬೋದು ಅಂತ ಕೇಳ್ಕೊಂಡು ಅಲ್ಲಿ ಹೋಗಿ ನಾವು ನಮ್ಮ ಅಭಿಪ್ರಾಯವನ್ನೆಲ್ಲ ಹೇಳಿ ನಾವು ಜನ ನಿಜವಾಗಿ ಇವರೆಲ್ಲರ ಸಹಕಾರದಿಂದ ನಾವು ಆಗೋದು. ಹಾಗೆಯೇ ನೀವೆಲ್ಲರೂ ಅವರಿಗೆ ಪ್ರೋತ್ಸಾಹ ಕೊಟ್ಟು ಇನ್ನೊಂದು ವರ್ಷಕ್ಕಾಗುವಾಗ ಎಲ್ಲ ಆಡಳಿತ ವರ್ಗದ ಸದಸ್ಯರು ಬದಲಾಗುವ ರೀತಿಯಲ್ಲಿ ನೀವು ಸಕ್ರಿಯವಾಗಿ ಭಾಗವಹಿಸಬೇಕು. ಕಾರ್ಯಕ್ರಮ ಆಗುವ ದಿವಸ ಮಾತ್ರ ಇಲ್ಲಿ ಬಂದು ಪ್ರಯೋಜನ ಇಲ್ಲ. ಯಾಕಂದ್ರೆ ತಿಂಗಳು ತಿಂಗಳು ಅಥವಾ ಅಗತ್ಯ ಇದ್ದಾಗ ಮಾಸಿಕ ಸಭೆಗಳು ನಡೀತಾ ಇರ್ತವೆ. ಅದಕ್ಕೂ ಕೂಡ ನೀವು ಮತ್ತು ಕಾರ್ಯಕಾರಿ ಸಮಿತಿಯವರು ಮಾತ್ರ ಅಲ್ಲ, ನೀವೆಲ್ಲ ಬನ್ನಿ, ನಿಮ್ಮ ಅಭಿಪ್ರಾಯ ಕೊಡಿ, ಅದರ ಬಗ್ಗೆ ಚರ್ಚೆ ಆಗಲಿ, ಹೇಗೆ ಇದನ್ನು ಸಂಘಟನೆಯನ್ನು ಬಲಪಡಿಸಬೇಕು ಅನ್ನುವ ಬಗ್ಗೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಅಭಿಪ್ರಾಯಗಳಿರ್ತವೆ. ಆಗಲೇ ಸಾಧಕರ ಪೈಕಿ ಒಬ್ಬರು ಹೇಳಿದರು, ನಮ್ಮದೇನಿಲ್ಲ, ಎಲ್ಲರೂ ಸಹಕಾರ ಕೊಟ್ಟದ್ರಿಂದ ಹಾಗಾಯಿತು ಅಂತ ಅದನ್ನು ನೆನಪು ಮಾಡಿಕೊಂಡ್ರು. ಹಾಗೆ ನಿಮ್ಮೆಲ್ಲರ ಸಹಕಾರದಿಂದ ಬ್ರಾಹ್ಮಣ ಸಂಘ ಒಳ್ಳೆ ರೀತಿಯಲ್ಲಿ ನಡೆಯುವಾಗಲಿ, ನಮ್ಮ ಒಗ್ಗಟ್ಟನ್ನು ಬೇರೆಯವರಿಗೆ ತೋರಿಸುವ ಅಗತ್ಯತೆ ಇದೆ. ಎಲ್ಲರೂ ಬಾಯ್ಬಿಟ್ಟು ಹೇಳ್ತಾರೆ, ಏ ನಿಮ್ಮ ಬ್ರಾಹ್ಮಣರಲ್ಲಿ ಒಗ್ಗಟ್ಟಿಲ್ವೇ, ನಮ್ದು ತಲೆಬಿಸಿಯೇ ಇಲ್ಲ ನಿಮಗೆ, ನೀವು ಒಟ್ಟಾಗುವುದೇ ಇಲ್ಲ, ನಮ್ಗೆ ಗೊತ್ತುಂಟದು ಅಂತ ಹೇಳ್ತಾರೆ. ಕೆಲವರು ಅಪಹಾಸ್ಯ ಮಾಡ್ತಾರೆ, ನೀವು ಒಟ್ಟಕ್ಕಾಗುವಾಗ ಮಾತ್ರ ಒಟ್ಟಾಗ್ತೀರಿ ಅಂತ. ಅದಲ್ಲ, ನಾವು ಎಲ್ಲದಕ್ಕೂ ಒಟ್ಟಾಗ್ತೇವೆ ಅನ್ನುವುದನ್ನು ನಾವು ತೋರಿಸಿಕೊಡುವ ಅಗತ್ಯತೆ ಇದೆ ಈಗ ನಮಗೆ. ಆ ದಿಶೆಯಲ್ಲಿ ನೀವೆಲ್ಲ ವಿಚಾರ ಮಾಡಬೇಕು. ಹೆಚ್ಚಾಗಿ ಯುವ ಸಮುದಾಯದವರು ಸಭೆ ಸಮಾರಂಭಗಳಿಗೆ ಮೊಬೈಲ್ ಹಿಡ್ಕೊಂಡು ನೀವು ಅಲ್ಲಿ ಗೂಗಲ್ನಲ್ಲಿ ಎಲ್ಲ ಸಿಗ್ತದೆ ಎನ್ನುವ ತಪ್ಪು ಭಾವನೆಯನ್ನು ದೂರ ಇಟ್ಟು, ಯಾವುದೇ ಸಂಘದ, ಇದೇ ಅಂತಲ್ಲ, ಬ್ರಾಹ್ಮಣ ಸಂಘ ಅಂತಲ್ಲ, ಯಾವುದೇ ಸಮಾರಂಭ ನಡೀತಾ ಇದ್ರೆ ಅಲ್ಲಿ ಹೋದರೆ ನಿಮಗೆ ಸಿಕ್ಕುವ ಅನುಭವವೇ ಬೇರೆ, ನಿಮ್ಮ ಗೂಗಲ್ನಲ್ಲಿ ಸಿಕ್ಕುವ ಅನುಭವವೇ ಬೇರೆ. ಗೂಗಲ್ನಲ್ಲೂ ಎಲ್ಲವೂ ಸತ್ಯ ಅಂತ ನಾನು ಒಪ್ಪುವುದಿಲ್ಲ, ಯಾಕಂದ್ರೆ ನನ್ನ ಹತ್ರ ನಿದರ್ಶನ ಇದೆ. ಗೂಗಲ್ನಲ್ಲಿ ಮೊದಲು ಯಾರು ಅದನ್ನ ಅಪ್ಲೋಡ್ ಮಾಡ್ತಾರೆ ಅದು ಸರಿಯಾಗಿದ್ದರೆ ನಿಮ್ಗೆ ಸರಿ. ನಿಮ್ಗೊಂದು ಉದಾಹರಣೆ ಕೊಡ್ತೇನೆ. ಬೆನಗಲ್ ರಾಮರಾವ್ ಅಂತ ಒಬ್ಬರಿದ್ರು, ಮತ್ತೊಬ್ಬರು ಮಂಜುನಾಥ್ ರಾವ್ ಅಂತಿದ್ರು, ಎಂ ಎನ್ ರಾವ್ ಅಂತೇಳಿ. ಸಂವಿಧಾನವನ್ನು ರಚನೆ ಮಾಡುವ ಕಮಿಟಿಯಲ್ಲಿ ಇದ್ದು ಸಂವಿಧಾನವನ್ನು ರಚನೆ ಮಾಡುವಲ್ಲಿ ಮೇನ್ ರೋಲ್ ಅನ್ನು ಪಾತ್ರ ವಹಿಸಿದವರು ಎಂ ಎನ್ ರಾವ್. ಅವರು ನರಸಿಂಹರಾವ್ ಅಂತೇಳಿ ಬೆನಗಲ್ನವರು. ನಿಮ್ಮ ಗೂಗಲ್ನಲ್ಲಿ ನೀವು ಹೋಗಿ ಈಗ ನೋಡಿ, ಕಾರ್ಕಳದ ಹತ್ರ ಬೆನಗಲ್ ಅಂತ ಬರ್ತದೆ. ಅಲ್ಲ, ಅದು ನಿಜವಾಗಿ ಸೂರಾಲ್ನ ಹತ್ರ ಬೆನಗಲ್. ಕಾರ್ಕಳದ ಹತ್ತಿರದ ಬೆನಗಲ್ನವರು ಒಬ್ಬರು ಬೆನಗಲ್ ಅಂತೇಳಿ, ಅದು ನಮ್ಮ ಕಾರ್ಕಳದ ಹತ್ರ ಅಂತ ಒಬ್ಬರು ಅದನ್ನ ಪೇಪರ್ನಲ್ಲಿ ಒಂದ್ಸಲ ಕೊಟ್ಟರು ಒಂದು ನಾಲ್ಕು ವರ್ಷದ ಹಿಂದೆ. ನಾವು ಅದಕ್ಕೆ ಆಕ್ಷೇಪವನ್ನು ಬರೆದು ಹಾಕಿದ್ವಿ, ನಾವು ಒಂದು ಮೂರ್ನಾಲ್ಕು ಜನ. ಆಗ ಇಲ್ಲ, ಗೂಗಲ್ನಲ್ಲಿ ಅದು ಉಂಟು ಅಂತ ಅವ್ರು ಹೇಳಿದ್ರು. ಶಿವರಾಮ ಕಾರಂತರು ಬಂದು ಬೆನಗಲ್ ಮಂಜುನಾಥ್ ರಾವ್ ಅವರು ಇದ್ದು, ನರಸಿಂಹರಾವ್ ಅವರು, ರಾಮರಾವ್ ಅವರು ಎಲ್ಲ ಇದ್ದು, ವಿಶ್ವಭಾರತಿ ಟ್ರಸ್ಟ್ ಅಂತ ಒಂದು ಸಾಹಿತ್ಯ ಸಂಘವನ್ನು ಉದ್ಘಾಟನೆ ಮಾಡಿದ ಒಂದು ಫೋಟೋವನ್ನು ಅವರಿಗೆ ಕಳಿಸಿ, ನೋಡಿ ಇದು ಅವರ ಮನೆಯ ಅಂಗಳದಲ್ಲಿ ನಡೆದಂತಹ ಕಾರ್ಯಕ್ರಮ ಅಂತ ನಾವು ಅದಕ್ಕೆ ಉತ್ತರ ಕೊಟ್ಟ ಮೇಲೆ ಅವರು ಒಪ್ಪಿದ್ರು. ಗೂಗಲ್ನಲ್ಲಿ ಇವತ್ತಿಗೂ ಎಂ ಎನ್ ರಾವ್ ಅಂತ ಬೆನಗಲ್ ರಾಮರಾವ್ ಅವರೆಲ್ಲ ಕಾರ್ಕಳದ ಹತ್ತಿರದವರು ಅಂತ ಬರ್ತದೆ. ತಪ್ಪು ಅಭಿಪ್ರಾಯ, ನಿಜವಾಗಿಯೂ ಬೆನಗಲ್ ಇರುವುದು ಹಾಗೆ. ಇದು ಒಂದು ಉದಾಹರಣೆ ಮಾಡ್ಕೊಂಡು, ಹೀಗೆ ತುಂಬಾ ಇದೆ. ಆದ್ರಿಂದ ಗೂಗಲನ್ನೇ ನಂಬಿಕೊಂಡು ಕುತ್ಕೊಳ್ಬೇಡಿ, ನಮ್ಮೆಲ್ಲ ಸಮಾರಂಭಗಳಿಗೆ ನೀವೆಲ್ಲ ಸಕ್ರಿಯವಾಗಿ ಭಾಗವಹಿಸಿ ಅಂತ ಹೇಳ್ತಾ ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನ ಸಾಲಿಗ್ರಾಮದವರು ಸಂಯೋಜನೆ ಮಾಡಿದ್ದಾರೆ. ನಾವು ನಮ್ಮ ಹೆಮ್ಮೆಯನ್ನು ಕಟ್ಕೊಳ್ತೇವೆ, ಯಾಕಂದ್ರೆ ಬ್ರಹ್ಮಾವರ ತಾಲೂಕಿಗೆ ಸೇರಿದಂತಹ ಸಾಲಿಗ್ರಾಮ ಅಂತ ಹೇಳ್ಕೊಂಡು ನಮ್ಮನ್ನು ನಾವು ಹೊಗಳ್ಕೊಳ್ತೇವೆ. ನಮಗೂ ಕೂಡ ಸಂತೋಷ ಆಗ್ತದೆ. ಇಂತಹ ಅನೇಕ ಕಾರ್ಯಕ್ರಮಗಳನ್ನ ನಿಮ್ಮೆಲ್ಲರ ಸಹಕಾರದಿಂದ ಅವರು ಮಾಡುವಾಗಲಿ, ಯುವ ಸಮುದಾಯ ಹೆಚ್ಚೆಚ್ಚು ನಮ್ಮ ಈ ಕಾರ್ಯಕ್ರಮಗಳಿಗೆ ಬರುವ ಹಾಗಾಗಲಿ ಅಂತ ಹೇಳ್ತಾ, ಸ್ಥಳೀಯ ದೇವರಾದಂತಹ ಗುರು ನರಸಿಂಹ ನಿಮ್ಗೆಲ್ಲರಿಗೂ ಈ ಸಂಘಟನೆಯನ್ನ ಅತಿ ಉತ್ತಮ ರೀತಿಯಲ್ಲಿ ಉತ್ತುಂಗಕ್ಕೆ ಏರಿಸುವಲ್ಲಿ ಸಹಕಾರ ಕೊಡುವಂತಹ ಬುದ್ಧಿಯನ್ನು ನಿಮಗೆ ಕೊಡಲಿ ಅಂತ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.